ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Nandu YouTube channelಗೆ ಸ್ವಾಗತ. ಸರಸ್ವತಿಪುರ ಅನ್ನೋ ಊರಲ್ಲಿ ಒಮ್ಮೆ ಬರಗಾಲ ಬಂದು ಜನರ ಪರಿಸ್ಥಿತಿ ತುಂಬಾನೇ ಹದಗೆಟ್ಟಿರುತ್ತೆ. ಆ ಬರಗಾಲದಿಂದ ನಿಜವಾಗ್ಲೂ ತೊಂದರೆಗೆ ಒಳಗಾದವರು ಅಂದರೆ ಬಡವರು. ಯಾಕಂದರೆ ಶ್ರೀಮಂತರು ತಮಗೆ ಬೇಕಾಗಿರೋ ದವಸ ಧಾನ್ಯಗಳನ್ನು ಮುಂಚೆನೇ ಶೇಖರಣೆ ಮಾಡಿ ಇಟ್ಕೊಂಡಿರೋದ್ರಿಂದ ಬರಗಾಲ ಅವರಿಗೆ ಅಷ್ಟೇನು ಕಷ್ಟ ಆಗಲಿಲ್ಲ. ಇಂತಹ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಒಬ್ಬ ಸಂತ ಆ ಊರಿಗೆ ಬರ್ತಾರೆ. ಅವರ ಮುಖದಲ್ಲಿ ಅಪೂರ್ವವಾದಂತಹ ತೇಜಸ್ಸಿರುತ್ತೆ. ಅವರನ್ನು ನೋಡಿದಂತಹ ಜನರು ಅವರ ಬಳಿಗೆ ಬಂದು ಅವ್ರ ಬಳಿ ತಮ್ಮ ಕಷ್ಟಗಳನ್ನು ಹೇಳ್ಕೊತಾರೆ. ಜನರ ಕಷ್ಟಗಳಿಗೆ ಸ್ಪಂದಿಸಿದಂತಹ ಸಂತರು ಆ ಊರಲ್ಲಿದ್ದ ಪ್ರಮುಖ ಶ್ರೀಮಂತರನ್ನ ತಮ್ಮ ಬಳಿಗೆ ಕರೆದು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಅದೇನು ಅಂದರೆ, ಜನರೆಲ್ಲ ಭೀಕರ ಬರಗಾಲದಿಂದ ಕಂಗೆಟ್ಟಿದ್ದಾರೆ, ಅವರಿಗೋಸ್ಕರ ನೀವೇನಾದರೂ ಮಾಡೋಕ್ಕಾಗುತ್ತಾ ಅಂತ ಕೇಳ್ತಾರೆ. ಅದಕ್ಕೆ ಶ್ರೀಮಂತ ಹೇಳ್ತಾನೆ, ಗುರುಗಳೇ, ನೀವು ಕೇಳ್ತಿರೋದು ಉತ್ತಮವಾಗೇ ಇದೆ, ಆದರೆ ನಾನು ಕಷ್ಟಪಟ್ಟು ಕೂಡಿಟ್ಟಿರೋ ದವಸ ಧಾನ್ಯಗಳನ್ನು ಈ ಜನರಿಗೋಸ್ಕರ ಕೊಟ್ಟರೆ ನಾನೇ ಬದುಕಲಿ, ಅವರಿಗೆ ಸಹಾಯ ಮಾಡೋಕ್ಕಾಗಲ್ಲ ಅಂತ ಆತ ವಾಪಸ್ ಹೊರಟೋಗ್ತಾನೆ. ಸಂತರು ಉಳಿದಿರೋ ಶ್ರೀಮಂತರನ್ನು ಒಬ್ಬೊಬ್ಬರಾಗಿ ಕರೆಸಿ ಇದೇ ಪ್ರಶ್ನೆಯನ್ನು ಕೇಳಿದಾಗ ಎಲ್ಲರ ಉತ್ತರ ಕೂಡ ಇದೇ ಆಗಿರುತ್ತೆ. ಶ್ರೀಮಂತರ ನಡವಳಿಕೆಯಿಂದ ಬೇಸರಗೊಂಡಂತಹ ಸಂತ ಅಲ್ಲಿಂದ ಹೊರಡೋದಕ್ಕೆ ತಯಾರಾಗ್ತಾರೆ. ಅದೇ ಸಮಯಕ್ಕೆ ಯಾವುದೋ ಒಂದು ಹೆಣ್ಣಿನ ಧ್ವನಿ ಕೇಳಿಸುತ್ತೆ. ಯಾರು ಅಂತ ತಿರುಗಿ ನೋಡಿದಾಗ ಅಲ್ಲೊಬ್ಬ ಭಿಕ್ಷುಕಿ ನಿಂತಿರ್ತಾಳೆ. ಅವಳ ಹತ್ರ ಹೋಗಿ ಏನಮ್ಮ ಅಂತ ಕೇಳಿದಾಗ ಆ ಭಿಕ್ಷುಕಿ ಹೇಳ್ತಾಳೆ, ಸ್ವಾಮೀಜಿ, ನೀವು ಒಪ್ಪಿದ್ರೆ ನಾನು ಈ ಊರಿನ ಜನರ ನೋವಿನ ನಿವಾರಣೆಗೆ ಸಹಾಯ ಮಾಡ್ತೀನಿ ಅಂತ ಆ ಭಿಕ್ಷುಕಿ ಹೇಳ್ತಾಳೆ. ದೊಡ್ಡ ದೊಡ್ಡ ಶ್ರೀಮಂತರಿಂದಲೇ ಸಾಧ್ಯವಾಗೋದು, ಈ ಭಿಕ್ಷುಕಿಯಿಂದ ಏನಾಗುತ್ತೆ ಅಂತ ಸಂತರು ಯೋಚಿಸ್ತಾರೆ. ಆದರೂ ತಮ್ಮ ಮನದೊಳಗಿನ ಭಾವನೆಯನ್ನು ತೋರಿಸದೆ, ತಾಯಿ, ನೀನೇನು ಸಹಾಯ ಮಾಡಬಲ್ಲೆ ಅಂತ ಪ್ರಶ್ನಿಸ್ತಾರೆ. ಆಗ ಆ ಭಿಕ್ಷುಕಿ ಹೇಳ್ತಾಳೆ, ಮಹಾತ್ಮರೇ, ಊರಿನಿಂದ ಊರಿಗೆ ಅಲೆದು ಭಿಕ್ಷೆ ಬೇಡುವುದು ನನ್ನ ವೃತ್ತಿ. ಇಲ್ಲಿವರೆಗೂ ಈ ಊರಿನ ಜನರು ನನ್ನನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಬರದ ಕಾರಣದಿಂದ ಅವರ ಪರಿಸ್ಥಿತಿ ತುತ್ತು ಕೂಳಿಗೂ ಪರದಾಡುವಾಗಿದೆ. ನನ್ನ ಕಷ್ಟಕ್ಕೆ ನೆರವಾದ ಆ ಜನರ ಕಷ್ಟಕ್ಕೆ ನೆರವಾಗುವುದು ನನ್ನ ಕರ್ತವ್ಯ ಅಂತ ಭಾವಿಸಿದ್ದೇನೆ. ಭಿಕ್ಷೆ ಬೇಡಿ ಕೂಡಿಟ್ಟಿರೋ ಹಣವನ್ನು ಅವರಿಗೋಸ್ಕರ ನೀಡಲು ಬಯಸಿರುವೆ ಅಂತ ಭಿಕ್ಷುಕಿ ಹೇಳ್ತಾಳೆ. ಭಿಕ್ಷುಕಿಯ ಉದಾರ ಗುಣದಿಂದ ಮೂಕವಿಸ್ಮಿತರಾದ ಸಂತ ಆಕೆಯನ್ನು ಉದ್ದೇಶಿಸಿ, ಈ ಊರಿನಲ್ಲಿರುವ ನಿಜವಾದ ಶ್ರೀಮಂತ ನೀನೇ ತಾಯಿ, ಹೃದಯ ಶ್ರೀಮಂತಿಕೆಯುಳ್ಳ ನಿನ್ನ ಸರಿಸಮ ಮತ್ಯಾರೂ ಇಲ್ಲ ಎನ್ನುತ್ತಾರೆ ಸಂತ. ಭಿಕ್ಷುಕಿಯ ಹೃದಯ ಶ್ರೀಮಂತಿಕೆಗೆ ಭಗವಂತನು ಸಂಭ್ರಮಿಸುತ್ತಾನೆ. ಆತನ ಕಂಗಳಿಂದ ಸುರಿಯುವ ಆನಂದ ಬಾಷ್ಪ ಎಂಬಂತೆ ಮಳೆ ಸುರಿಯಲು ಆರಂಭಿಸುತ್ತದೆ. ಭೂಮಿಯ ಬಿರುಕು ಮುಚ್ಚಿ ಗಿಡ ಮರಗಳಲ್ಲಿ ಚಿಗುರು ಮತ್ತೆ ಕಾಣಿಸಿಕೊಳ್ಳುತ್ತದೆ. ಬಾಡಿದ ಎಲೆಗಳಲ್ಲಿ ಹಸಿರು ಕೊನರುತ್ತದೆ. ಸಿಚುಯೇಷನ್ಗಳು ಬದಲಾಗುತ್ತಾ ಇರುತ್ತೆ. ದಿನ ಕಳೆದಂತೆ ಕಷ್ಟಗಳು ಮರೆಯಾಗುತ್ತೆ. ಆದರೆ ಕಷ್ಟದ ಪರಿಸ್ಥಿತಿಲಿ ಯಾರು ನಮ್ಮ ಕೈ ಹಿಡಿದ್ರು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಈ ಕಥೆಯಲ್ಲಿ ಶ್ರೀಮಂತರಿಗೆ ಸಹಾಯ ಮಾಡೋ ಶಕ್ತಿ ಇದ್ರೂ ಕೂಡ ಅವರಿಗೆ ಸಹಾಯ ಮಾಡುವಂತಹ ಮನಸ್ಸಿರಲಿಲ್ಲ. ಆದರೆ ಭಿಕ್ಷುಕಿಗೆ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡುವಂತಹ ಮನಸ್ಸಿತ್ತು, ಬೇರೆಯವರಿಗಾಗಿ ಮರುಗುವಂತಹ ಹೃದಯ ಇತ್ತು. ಅದಕ್ಕೆ ಹೇಳೋದು, ನಮ್ಮ ಹತ್ರ ಎಷ್ಟು ಹಣ ಇದೆ ಅನ್ನೋದಕ್ಕಿಂತ ನಮ್ಮಲ್ಲಿ ಎಷ್ಟು ಒಳ್ಳೆಯ ಗುಣಗಳಿವೆ ಅನ್ನೋದ್ರ ಮೇಲೆ ನಮ್ಮ ವ್ಯಕ್ತಿತ್ವ ನಿಂತಿರುತ್ತೆ. ನಮಸ್ಕಾರ.